ಕೆಲವೊಂದು ಆಹಾರಗಳನ್ನು ನಾವು ಪದೇ ಪದೇ ಬಿಸಿ ಮಾಡೋದ್ರಿಂದ ನಮ್ಮ ಆರೋಗ್ಯದ ಮೇಲೆ ಎಷ್ಟೊಂದು ಗಂಡಾಂತರಗಳು ಉಂಟಾಗತ್ತೆ ಮತ್ತು ಅದು ಎಷ್ಟು ವಿಷವಾಗಿ ಪರಿಣಾಮಗೊಳ್ಳುತ್ತೆ ಅನ್ನೋದು ನಿಮಗೆ ಗೊತ್ತಿದೆಯಾ? ನಮಗೆ ಗೊತ್ತಿಲ್ಲದ ಹಾಗೆ ನಮ್ಮ ದೇಹದ ಒಳಗೆ ದೊಡ್ಡ ದೊಡ್ಡ ಕಾಯಿಲೆಗಳು, ಕೆಟ್ಟ ಕಾಯಿಲೆಗಳು ಬರಲಿಕ್ಕೆ ಇದು ಕಾರಣ ಆಗತ್ತೆ. ತುಂಬ ಜನಕ್ಕೆ ಇದು ಗೊತ್ತೇ ಇಲ್ಲ. ಪದೇ ಪದೇ ಆಹಾರವನ್ನು ಬಿಸಿ ಮಾಡಿ ಸೇವನೆ ಮಾಡೋದ್ರಿಂದ ನಮ್ಮ ಆರೋಗ್ಯದ ಮೇಲೆ ಎಷ್ಟೊಂದು ಪರಿಣಾಮ ಉಂಟಾಗತ್ತೆ, ಎಷ್ಟೊಂದು ನಷ್ಟ ಉಂಟಾಗತ್ತೆ ಅಂತ. ಇಲ್ಲಿ ಹೇಳುವಂತಹ ಮುಖ್ಯವಾದಂಥ 8 ಆಹಾರಗಳನ್ನು ನಾವು ಸರಿಯಾದ ಕ್ರಮದಲ್ಲಿ ಸೇವನೆ ಮಾಡದೇ ಇದ್ರೆ ಮನುಷ್ಯನ ದೇಹದ ಆರೋಗ್ಯಕ್ಕೆ ತುಂಬಾನೇ ಹಾನಿ ಉಂಟಾಗತ್ತೆ ಅಂತೇಳಿ ಆಯುರ್ವೇದದಲ್ಲೂ ಕೂಡ ಹೇಳಿದ್ದಾರೆ, ಹಾಗೆ ಸೈಂಟಿಫಿಕ್ ರಿಸರ್ಚ್ಗಳಿಂದನೂ ಪ್ರೂವ್ ಆಗಿದೆ. ಇವುಗಳ ಆಧಾರದ ಮೇಲೆ ನಾವು ಆ 8 ಆಹಾರ ಪದಾರ್ಥಗಳು ಯಾವಂತ ನೋಡೋಣ. ಫಸ್ಟ್ ನಾವಿಲ್ಲಿ ಸ್ಪಿನಿಚ್ ಅಥವಾ ಪಾಲಕ್ ಸೊಪ್ಪು, ಇನ್ನಿತರ ಹಸಿರು ಸೊಪ್ಪುಗಳು. ಪಾಲಕ್ ಸೊಪ್ಪಿನಲ್ಲಿ ತುಂಬಾನೇ ರಿಚ್ ಆದಂಥ ಐರನ್ ಕಂಟೆಂಟ್ ಇದೆ. ಅದ್ರ ಜೊತೆಗೆ ನೈಟ್ರೇಟ್ಸ್ ಎನ್ನುವ ಒಂದು ಅಂಶ ಇದೆ. ಅದು ಕೂಡ ನಮ್ಮ ಬಾಡಿಗೆ ತುಂಬ ಒಳ್ಳೆಯದು. ಹಾಗಾಗಿ ನಾವು ಪಾಲಕ್ ಸೊಪ್ಪನ್ನು ಪಲ್ಯ ಮಾಡ್ಕೊಂಡು ತಿಂತೀವಲ್ವಾ, ಈ ಪಲ್ಯ ಮಾಡುವಾಗ ನಾವು ಪಾಲಕ್ ಸೊಪ್ಪನ್ನು ಚೆನ್ನಾಗಿ ಫ್ರೈ ಮಾಡ್ತೀವಿ. ಒಂದು ಹಂತದವರೆಗೂ ನಾವು ಅದನ್ನು ಫ್ರೈ ಮಾಡಿದ್ರೆ ತುಂಬ ಒಳ್ಳೆಯದು. ಯಾಕಂದರೆ ಅದರಲ್ಲಿರುವಂಥ ನೈಟ್ರೇಟ್ ಅಂಶ ಹಾಗೆ ಉಳಿಯುತ್ತೆ, ಒರಿಜಿನಲ್ ಆಗಿ ಹಾಗೆ ಉಳಿಯುತ್ತೆ. ಇವಾಗಲೇ ನೋಡಿ ಪ್ರಾಬ್ಲಮ್ ಆಗೋದು ಏನಂದರೆ, ನಾವು ಅದನ್ನು ಮಲ್ಟಿಪಲ್ ಆಗಿ ಪದೇ ಪದೇ ಫ್ರೈ ಮಾಡ್ತಾ ಬಂದರೆ ಪಾಲಕ್ನಲ್ಲಿರುವಂತಹ ಒಳ್ಳೆಯ ನೈಟ್ರೇಟ್ಸ್ ಅಂಶ ನೈಟ್ರೈಟ್ಸ್ ಆಗತ್ತೆ. ಮುಂದೆ ಇದೇ ರೀತಿ ನೀವು ಫ್ರೈ ಮಾಡ್ತಾ ಹೋದರೆ ನೈಟ್ರೋಸೋಮೈನ್ಸ್ ಆಗ್ಬೋದು. ಇದು ಒಂದು ರೀತಿಯ ವಿಷಕಾರಿ ಕಾರ್ಸಿನೋಜನ್ಸ್ ಆಗ್ಬೋದು. ಇದು ನಮ್ಮ ದೇಹದಲ್ಲಿ ಕ್ಯಾನ್ಸರ್ ಸೆಲ್ಸ್ನ ಉತ್ಪತ್ತಿಗೆ ಕಾರಣ ಆಗಬಹುದು. ಹಾಗಾಗಿ ಪಾಲಕ್ ಆಗಿರಲಿ, ಯಾವುದೇ ಹಸಿರು ಸೊಪ್ಪಾಗಿರಲಿ, ಅವುಗಳನ್ನು ಪದೇ ಪದೇ ಬಿಸಿ ಮಾಡಿಕೊಂಡು ಓವರ್ ಹೀಟ್ ಮಾಡಿಕೊಂಡು ತಿನ್ನೋದ್ರಿಂದ ಅದು ನಮ್ಮ ದೇಹದಲ್ಲಿ ವಿಷಕಾರಿಯಾಗಿ ಪರಿಣಾಮಗೊಳ್ಳುತ್ತೆ. ಹಾಗಂತ ಹೇಳಿ ಪಾಲಕ್ ಸೊಪ್ಪನ್ನೇ ತಿನ್ನೋದು ಬಿಟ್ಬಿಟ್ಟಿರಾ? ಯಾಕಂದರೆ ಪಾಲಕ್ ಸೊಪ್ಪಿನಲ್ಲಿ ರಿಚ್ ಆದಂಥ ನ್ಯೂಟ್ರಿಯೆಂಟ್ಸ್ಗಳಿವೆ. ಹಾಗಾಗಿ ಪಾಲಕ್ ಸೊಪ್ಪನ್ನು ನೀವು ಫ್ರೆಶ್ ಆಗಿ ಪಲ್ಯಗಳನ್ನು ಮಾಡ್ಕೊಂಡು ತಿನ್ನಿ. ಒಂದು ವೇಳೆ ಸ್ವಲ್ಪ ಮಿಕ್ಕಿದ್ರೂ ಕೂಡ ಅದನ್ನು ಒಂದ್ಸಲ ಮಾತ್ರ ಅದನ್ನು ಬಿಸಿ ಮಾಡಿ, ಪದೇ ಪದೇ ಬಿಸಿ ಮಾಡೋಕೆ ಹೋಗ್ಬೇಡಿ. ಇದರಿಂದ ತುಂಬಾನೇ ಅಡ್ಡ ಪರಿಣಾಮ ಉಂಟಾಗತ್ತೆ. ಪಲ್ಯ ಅಲ್ಲದೆ ಪಾಲಕ್ ಸೊಪ್ಪಿನ ಜ್ಯೂಸನ್ನು ಕೂಡ ಮಾಡ್ಕೊಂಡು ಕುಡಿಬೋದು ನೀವು. ಇದರಿಂದ ನಿಮಗೆ ನೈಟ್ರೇಟ್ಸ್ಗಳು, ಕಬ್ಬಿಣಾಂಶ ತುಂಬ ಚೆನ್ನಾಗಿ ಸಿಗತ್ತೆ. ಇನ್ನು ಎರಡನೇ ಆಹಾರ ಪದಾರ್ಥ ರೈಸ್ ಅಥವಾ ಅನ್ನ. ರೈಸ್ ಅಂತೂ ಎಲ್ಲರಿಗೂ ಇಷ್ಟ. ದಿನನಿತ್ಯದ ಮೂಲ ಆಹಾರ ಅಂದರೆ ಅನ್ನನೇ ಅಲ್ವಾ? ನಾವು ಅಕ್ಕಿಯಿಂದ ಅನ್ನವನ್ನು ತಯಾರಿ ಮಾಡ್ಕೊಳ್ತೀವಿ ನೋಡಿ. ಈ ರೀತಿ ಅಕ್ಕಿಯನ್ನು ಬೇಯಿಸ್ಕೊಳ್ತೀವಲ್ವಾ? ಹೀಗೆ ತಯಾರಿಸಿದಂಥ ಅನ್ನದಲ್ಲಿ ಒಂದು ಚಿಕ್ಕದಾದಂಥ ಬ್ಯಾಕ್ಟೀರಿಯಾ ಇರುತ್ತೆ. ಅದನ್ನು ನಾವು ಬ್ಯಾಸಿಲಸ್ ಸೀರಿಯಸ್ ಅಂತ ಹೇಳಿ ಕರಿತೀವಿ. ಇದು ನಮ್ಮ ದೇಹದಲ್ಲಿ ಟಾಕ್ಸಿನನ್ನು ಪ್ರೊಡ್ಯೂಸ್ ಮಾಡುತ್ತೆ. ಹಾಗಾಗಿ ನಾವು ಅನ್ನವನ್ನು ಬೇಯಿಸಿದ ನಂತರ ತಕ್ಷಣ ಊಟ ಮಾಡೋದು ತುಂಬಾ ಒಳ್ಳೆಯದು. ಹಲವಾರು ಗಂಟೆಗಳವರೆಗೆ ಅನ್ನವನ್ನು ಹಾಗೆ ಇಟ್ಟರೆ ಬ್ಯಾಕ್ಟೀರಿಯಾಗಳು ಜಾಸ್ತಿ ಆಗುವಂಥ ಸಾಧ್ಯತೆ ಇರುತ್ತೆ. ಇದರಿಂದ ನಮಗೆ ಇಂಡೈಜೆಷನ್ ಆಗೋದು, ಡೈಜೆಷನ್ ಪ್ರಾಬ್ಲಮ್ ಆಗೋದು, ಮತ್ತು ಫುಡ್ ಪಾಯ್ಸನ್ ಆಗೋದು, ಇಂತಹ ಎಲ್ಲ ಸಮಸ್ಯೆಗಳು ಉಂಟಾಗಬಹುದು. ಅನ್ನ ಫ್ರೆಶ್ ಆಗಿ ಇರಬೇಕು ಅಂದರೆ ಅನ್ನ ಸ್ವಲ್ಪ ತಣ್ಣಗಾದ ಮೇಲೆ ಅದನ್ನು ಫ್ರಿಜ್ನಲ್ಲಿ ಇಡುವುದು ತುಂಬಾ ಒಳ್ಳೆಯದು. ಇದರಿಂದ ಏನಾಗುತ್ತೆ, ಅನ್ನದಲ್ಲಿ ಬ್ಯಾಕ್ಟೀರಿಯಾಗಳು ಡಬಲ್ ಆಗುವುದು ಅಥವಾ ಮಲ್ಟಿಪಲ್ ಆಗುವುದನ್ನು ನಾವು ತಡೆಗಟ್ಟಬಹುದು. ಆದಷ್ಟು ಫ್ರೆಶ್ ಆದ ಅನ್ನವನ್ನು ಮಾಡ್ಕೊಳ್ಳಿ ಮತ್ತು ಕಡಿಮೆ ಪ್ರಮಾಣದಲ್ಲಿ ಎಷ್ಟು ಬೇಕೋ ಅಷ್ಟು ಅನ್ನವನ್ನು ತಯಾರಿ ಮಾಡ್ಕೊಳ್ಳಿ.
ರೈಸ್ ಆದಮೇಲೆ ಮೂರನೇ ಆಹಾರ ಪದಾರ್ಥ ಅಂದರೆ ಆಲೂಗಡ್ಡೆ. ಆಲೂಗಡ್ಡೆ ಅಂತೂ ಪ್ರತಿಯೊಬ್ಬರಿಗೂ ಇಷ್ಟ ಅಲ್ವಾ? ನಾವು ಬೇಯಿಸಿದಂಥ ಆಲೂಗಡ್ಡೆಯನ್ನು ಸ್ವಲ್ಪ ಸಮಯದವರೆಗೆ ನಾವು ಹಾಗೆ ರೂಮ್ ಟೆಂಪ್ರೇಚರ್ನಲ್ಲಿ ಇಟ್ಟಾಗ ಅದರಲ್ಲಿ ಒಂದು ರೀತಿಯ ಪಾಯ್ಸನ್ ಯುಕ್ತ ಬ್ಯಾಕ್ಟೀರಿಯಾ ಉತ್ಪತ್ತಿಗೆ ಇದು ಕಾರಣ ಆಗುತ್ತೆ. ಈ ಎನಿಮಿ ಬ್ಯಾಕ್ಟೀರಿಯಾದ ಹೆಸರು ಕ್ಲಾಸ್ಟ್ರಿಡಿಯಂ ಬೋಟುಲಿನಮ್. ಇದರಿಂದ ನಮ್ಮ ದೇಹದಲ್ಲಿ ಬೋಟುಲಿಸಮ್ ಎನ್ನುವಂಥ ಒಂದು ಸಮಸ್ಯೆ ಉಂಟಾಗತ್ತೆ. ಅಂದರೆ ಬೋಟುಲಿಸಮ್ ಅನ್ನುವುದೊಂದು ಪಾಯ್ಸನ್ ಅಂತ ಹೇಳಿ, ಫುಡ್ ಪಾಯ್ಸನ್ ಥರನೇ. ಇದರಿಂದ ಏನಾಗುತ್ತೆ, ನರಗಳಲ್ಲಿ ವೀಕ್ನೆಸ್ ಆಗೋದು, ನರ್ವ್ಸ್ ಪ್ರಾಬ್ಲಮ್ ಉಂಟಾಗೋದು, ಮತ್ತು ಲಕ್ವ ಹೊಡೆಯುವಂಥ ಸಾಧ್ಯತೆ ಕೂಡ ಇರುತ್ತೆ. ಕೆಲವೊಮ್ಮೆ ಪ್ರಾಣಕ್ಕೆ ಅಪಾಯ ಕೂಡ ಆಗ್ಬೋದು. ಹಾಗಾಗಿ ನಾವು ಆಲೂಗಡ್ಡೆನ ಬೇಯಿಸುವಾಗ ಇಲ್ಲ ಆಲೂಗಡ್ಡೆ ಫ್ರೈ ಮಾಡುವಾಗ ಪದೇ ಪದೇ ರೀಹೀಟ್ ಮಾಡುವುದನ್ನು ನಾವು ಕಡಿಮೆ ಮಾಡಬೇಕು. ಆದಷ್ಟು ಆಲೂಗಡ್ಡೆಯಿಂದ ಆಹಾರವನ್ನು ತಯಾರಿಸಬೇಕು ಅಂದರೆ ಫ್ರೆಶ್ ಆಗಿ ಆಲೂಗಡ್ಡೆ ಬೇಯಿಸ್ಕೊಂಡು ತಕ್ಷಣ ಅದರ ಅಡುಗೆಯನ್ನು ಮಾಡ್ಕೊಳ್ಬೇಕು. ಒಂದು ವೇಳೆ ಸ್ವಲ್ಪ ಹೊತ್ತು ಇರಬೇಕು ಅಂದರೆ ಅದನ್ನು ತಣ್ಣಗಾದ ಮೇಲೆ ಫ್ರಿಜ್ಜಲ್ಲಿ ಇಡೋದು ತುಂಬಾ ಒಳ್ಳೆಯದು. ಇದರಿಂದ ಬ್ಯಾಕ್ಟೀರಿಯಾಗಳ ಗ್ರೋತ್ ಕೂಡ ಕಡಿಮೆ ಆಗುತ್ತೆ ಮತ್ತು ಬೋಟುಲಿಸಮ್ ಅಂತ ಕಾಯಿಲೆಗಳು ಬರುವಂಥ ಪ್ರಮಾಣ ಕೂಡ ಕಡಿಮೆ ಆಗುತ್ತೆ. ಇವಾಗ ನಾವು ಚಿಕನ್ ಬಗ್ಗೆ ತಿಳ್ಕೊಳ್ಳೋಣ. ಚಿಕನ್ನು ನಾನ್ ವೆಜಿಟೇರಿಯನ್ ಡಿಶ್ ಆಗಿದೆ. ಇದನ್ನು ವರ್ಲ್ಡ್ ವೈಡ್ ಜನ ತುಂಬ ಇಷ್ಟಪಟ್ಟು ತಿನ್ನುವಂತಹ ಆಹಾರ ಪದಾರ್ಥ ಆಗಿದೆ. ನಾವು ರೆಸ್ಟೋರೆಂಟ್ಗಳಲ್ಲಿ ನೋಡ್ತಾ ಇರ್ತೀವಿ, ಚಿಕನನ್ನು ಎಷ್ಟು ಗಂಟೆಗಟ್ಟಲೆ ಅವರು ಫ್ರೈ ಮಾಡ್ತಾ ಇರ್ತಾರೆ. ಇವಾಗ ನಾವು ತಿಳ್ಕೊಳ್ಳೋಣ ಈ ರೀತಿ ಫ್ರೈ ಮಾಡೋದು ಒಳ್ಳೆಯದೋ ಕೆಟ್ಟದೋ ಅಂತ ಹೇಳಿ. ಚಿಕನನ್ನು ನಾವು ಫಸ್ಟ್ ಟೈಮ್ ಬೇಯಿಸುವುದರಿಂದ ಅದರಲ್ಲಿರುವಂಥ ಪ್ರೋಟೀನ್ ಸ್ಟ್ರಕ್ಚರ್ ಹಾಗೆ ಉಳಿದಿರುತ್ತೆ. ಆದರೆ ಅದನ್ನು ನಾವು ಪದೇ ಪದೇ 3ರಿಂದ 4 ಸಲ ರಿಪೀಟೆಡ್ ಆಗಿ ಮತ್ತೆ ಬೇಕ್ ಮಾಡ್ತಾ ಬಂದರೆ ಇದರಲ್ಲಿರುವಂಥ ಪ್ರೋಟೀನ್ ಸ್ಟ್ರಕ್ಚರ್ ಚೇಂಜ್ ಆಗುವಂಥ ಸಾಧ್ಯತೆ ಇರುತ್ತೆ. ಸೈಂಟಿಫಿಕ್ ರಿಸರ್ಚ್ ಪ್ರಕಾರ ಚಿಕನನ್ನು ರಿಪೀಟೆಡ್ ಆಗಿ ಬೇಕ್ ಮಾಡೋದ್ರಿಂದ ಇದರಲ್ಲಿರುವಂತಹ ಪ್ರೋಟೀನ್ ಡಿಗ್ರೇಡ್ ಆಗುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ನಾವು ಇದನ್ನು ಸರಿಯಾಗಿ ಡೈಜೆಸ್ಟ್ ಮಾಡ್ಕೊಳ್ಲಿಕ್ಕೆ ಆಗೋದಿಲ್ಲ. ಬರೀ ಡೈಜೆಷನ್ ಪ್ರಾಬ್ಲಮ್ ಒಂದೇ ಅಲ್ಲ, ಒಮ್ಮೊಮ್ಮೆ ಫುಡ್ ಪಾಯ್ಸನ್ ಕೂಡ ಆಗ್ಬೋದು. ಇನ್ನು ಚಿಕನ್ ಥರನೇ ಮೊಟ್ಟೆನೂ ಕೂಡ ನಾವು ಪದೇ ಪದೇ ಬೇಯಿಸಬಾರ್ದು. ನಾವು ಪದೇ ಪದೇ ಅದನ್ನು 3ರಿಂದ 4 ಸಲ ಬೇಯಿಸಿದ ಮೊಟ್ಟೆಯನ್ನು ಮತ್ತೆ ತಿರ್ಗಾ ತಿರ್ಗಾ ಬಿಸಿ ಮಾಡ್ತಾ ಬಂದರೆ ಅದರಲ್ಲಿರುವಂತಹ ಪ್ರೋಟೀನ್ ಕೂಡ ಡಿನ್ಯಾಚುರೇಟ್ ಆಗುತ್ತೆ. ಹಾಗಾಗಿ ನಾವು ಇಂತಹ ಎಗ್ಗಳನ್ನು ಸೇವನೆ ಮಾಡೋದ್ರಿಂದ ನಮಗೆ ಸರಿಯಾಗಿ ಡೈಜೆಸ್ಟ್ ಆಗೋದಿಲ್ಲ, ಅದ್ರ ಬದಲು ಗ್ಯಾಸ್, ಆ್ಯಸಿಡಿಟಿ ಅಂತ ಸಮಸ್ಯೆಗಳು ಉಂಟಾಗಬಹುದು. ನೆಕ್ಸ್ಟ್ ಆಹಾರ ಪದಾರ್ಥ ಅಂದರೆ ಮಶ್ರೂಮ್. ಮಶ್ರೂಮ್ ಅಂತೂ ಎಲ್ಲರಿಗೂ ತುಂಬಾ ಇಷ್ಟ. ಆದರೆ ಮಶ್ರೂಮನ್ನು ನಾವು ಸರಿಯಾದ ಪ್ರಮಾಣದಲ್ಲಿ ಬೇಯಿಸೋದ್ರಿಂದ ಅದರಲ್ಲಿರುವಂಥ ನ್ಯಾಚುರಲ್ ಆದಂಥ ಟೇಸ್ಟು ನಮಗೆ ಸಿಗತ್ತೆ. ಅದಲ್ಲದೆ ಇದು ಒಂದು ಸೂಪರ್ ಆದಂಥ ಫ್ಲೇವರನ್ನು ಮತ್ತು ಯೂನಿಕ್ ಟೆಕ್ಸ್ಚರನ್ನು ಹೊಂದಿದೆ. ಇದು ತುಂಬಾ ಫಾಸ್ಟಾಗಿ ಬೇಕಾಗುವಂತಹ ಬೇಯುವಂಥ ಪದಾರ್ಥ ಆಗಿದೆ. ತುಂಬಾ ಡೆಲಿಕೇಟ್ ಆಗಿರುತ್ತಲ್ವ, ಹಾಗಾಗಿ ಇದನ್ನು ತುಂಬ ಸಲ ಬೇಕ್ ಮಾಡಿ ಫ್ರೈ ಮಾಡಿ ತಿನ್ನುವುದರಿಂದ ನಮಗೆ ಸರಿಯಾಗಿ ಡೈಜೆಸ್ಟ್ ಆಗುವುದಿಲ್ಲ. ಹಾಗಾಗಿ ಸೈಂಟಿಫಿಕ್ ರಿಸರ್ಚ್ಗಳು ಹೇಳೋದಿಷ್ಟೇ, ಮಶ್ರೂಮನ್ನು ನಾವು ಒಂದು ಕಡಿಮೆ ಪ್ರಮಾಣದ ಹೀಟಲ್ಲಿ ಬೇಯಿಸಬೇಕು ಮತ್ತು ಒಂದೇ ಸಲಕ್ಕೆ ಅದನ್ನು ಬೇಕ್ ಮಾಡಬೇಕು. ಪದೇ ಪದೇ ಅದನ್ನು ರೀಹೀಟ್ ಮಾಡುವುದರಿಂದ ಅದರಲ್ಲಿರುವಂತಹ ಜೀರ್ಣಶಕ್ತಿಗೆ ಸಹಕಾರಿಯಾಗುವಂಥ ಎನ್ಸೈಮ್ಸ್ಗಳು ಡೆಸ್ಟ್ರಾಯ್ ಆಗುವಂಥ ಸಾಧ್ಯತೆ ಇರುತ್ತೆ. ಇದರಿಂದ ನಾವು ಅಂತಹ ಮಶ್ರೂಮ್ಗಳನ್ನು ತಿನ್ನುವುದರಿಂದ ನಮಗೆ ಹೊಟ್ಟೆ ನೋವು ಬರುವಂಥ ಸಾಧ್ಯತೆ ಇರುತ್ತೆ, ಡಿಸೆಂಟ್ರಿ ಆಗುವಂಥ ಸಾಧ್ಯತೆ ಇರುತ್ತೆ, ಅದ್ರ ಜೊತೆಗೆ ವಾಮಿಟ್ ಆಗುವಂಥ ಸಾಧ್ಯತೆ ಕೂಡ ತುಂಬಾ ಇರುತ್ತೆ. ಹಾಗಾಗಿ ಮಶ್ರೂಮ್ ಅನ್ನೋದು ತುಂಬಾ ಕಡಿಮೆ ಸಮಯದಲ್ಲಿ ಬೇಯುವಂಥ ಪದಾರ್ಥ ಆಗಿದೆ. ಒಂದ್ಸಲ ನೀವು ಮಶ್ರೂಮ್ ಸೇವನೆ ಮಾಡಬೇಕು ಅಂದರೆ ಒಂದ್ಸಲ ನೀಟಾಗಿ ಬೇಯಿಸ್ಕೊಂಡು ತಕ್ಷಣ ಅದನ್ನು ತಿನ್ನಬೇಕು. ಇನ್ನು ನಾವು ಅಡಿಗೆಯಲ್ಲಿ ಬಳಸುವಂತಹ ಎಣ್ಣೆಯ ಬಗ್ಗೆ ತಿಳ್ಕೊಳ್ಳೋಣ. ನಾವು ಅಡಿಗೆಯಲ್ಲಿ ಹಲವಾರು ರೀತಿಯ ಎಣ್ಣೆಯನ್ನು, ಆಯಿಲನ್ನು ಬಳಸ್ತೀವಿ. ಅದರಲ್ಲೂ ನಾವು ಯಾವುದೇ ಪದಾರ್ಥವನ್ನು ಎಣ್ಣೆಯಲ್ಲಿ ಕರಿಯುವುದಕ್ಕೆ, ಫ್ರೈ ಮಾಡಲಿಕ್ಕೆ ಬಳಸಿದರೆ, ಒಂದ್ಸಲ ಬಳಸಿದರೆ ತಿರ್ಗಾ ನಾವು ಅದನ್ನು ಬಳಸಬಾರ್ದು. ನಾವು ಫ್ರೈ ಮಾಡಿದಂಥ ಎಣ್ಣೆಯನ್ನು ಪದೇ ಪದೇ ಒಂದೇ ಬಾಣಲಿಯಲ್ಲಿ ಆ ಎಣ್ಣೆನ ಬಳಸ್ತಾ ಬಂದರೆ ಅದರಲ್ಲಿ ಟ್ರಾನ್ಸ್ಫ್ಯಾಟ್ ಲೆವೆಲ್ ಜಾಸ್ತಿ ಆಗುತ್ತೆ. ಅದಲ್ಲದೆ ಕೆಮಿಕಲ್ ಚೇಂಜಸ್ ಕೂಡ ಆಗುತ್ತೆ. ಈ ಟ್ರಾನ್ಸ್ಫ್ಯಾಟ್ ಏನು ಮಾಡುತ್ತೆ ಅಂದರೆ ನಮ್ಮ ರಕ್ತನಾಳಗಳಲ್ಲಿ ಸೇರ್ಕೊಳ್ತಾ ಹೋಗುತ್ತೆ. ಇದರಿಂದ ರಕ್ತನಾಳಗಳ ಬ್ಲಾಕೇಜ್ ಉಂಟಾಗುತ್ತೆ. ಅದಲ್ಲದೆ ಇನ್ನೂ ಹಲವಾರು ರೀತಿಯ ತೊಂದರೆಗಳು ಉಂಟಾಗಬಹುದು. ತುಂಬ ಜನ ಆಯಿಲನ್ನು ಕರಿಲಿಕ್ಕೆ ಉಪಯೋಗಿಸಿದ ಮೇಲೆ ಅದನ್ನು ಮತ್ತೆ ಉಪಯೋಗಿಸ್ತಾರೆ. ಅದನ್ನು ಚೆಲ್ಲಿಕ್ಕೆ ಅವ್ರಿಗೆ ಮನಸ್ಸು ಬರೋದಿಲ್ಲ, ಯಾಕಂದರೆ ಸುಮ್ಮನೆ ಯಾಕೆ ವೇಸ್ಟ್ ಮಾಡಬೇಕು ಅಂಥೇಳಿ. ಈ ಒಂದು ಚಿಕ್ಕ ತಪ್ಪು ನಾವು ಮಾಡ್ತೀವಲ್ಲ, ಇದು ನಮ್ಮ ಮನೆಯಲ್ಲಿರುವ ಸದಸ್ಯರಿಗೆ ಹೃದಯಕ್ಕೆ ಸಂಬಂಧಪಟ್ಟ ಸಮಸ್ಯೆಗಳು ಉಂಟಾಗ್ಬೋದು. ಇಂತಹ ರಿಸ್ಕನ್ನು ನಾವು ಲೈಫಲ್ಲಿ ತಗೊಳ್ಳೇಬಾರ್ದು. ಇದಕ್ಕೆ ಬೆಟರ್ ಸೊಲ್ಯೂಷನ್ ಅಂದರೆ ಆದಷ್ಟು ಕಡಿಮೆ ಪ್ರಮಾಣದಲ್ಲಿ ಕರಿಯುವುದನ್ನು ಕಡಿಮೆ ಮಾಡಬೇಕು. ಅದ್ರ ಬದಲು ನಾವು ಬೇಕಿಂಗ್ ಮಾಡೋದು ಮತ್ತು ಸ್ಟೀಮ್ ಮಾಡೋದು, ಅಂದರೆ ಹಬೆಯಲ್ಲಿ ಬೇಯಿಸುವುದನ್ನು ರೂಢಿ ಮಾಡ್ಕೊಳ್ಬೇಕು. ಇನ್ನು ಲಾಸ್ಟ್ ಎಂಟನೇ ಪದಾರ್ಥ ಅಂದರೆ ಟೀ. ಟೀ ಅಂತೂ ಪ್ರಪಂಚದಲ್ಲಿ ಎಲ್ಲ ಜನಕ್ಕೂ ಇದು ಇಷ್ಟ. ಬೆಳಗ್ಗೆ ಮತ್ತು ಸಂಜೆ ಒಂದೊಂದು ಲೋಟ ಟೀ ಸಿಕ್ತು ಅಂದರೆ ಆ ದಿನ ತುಂಬ ಚೆನ್ನಾಗಿ ಹೋಗುತ್ತೆ. ಇಂತಹ ಟೀನ ನಾವು ಜಾಸ್ತಿ ಕುದಿಸುವುದರಿಂದ, ಪದೇ ಪದೇ ಬಿಸಿ ಮಾಡುವುದರಿಂದ ಅದರಲ್ಲಿ ಟ್ಯಾನಿನ್ ಅಂಶ ಜಾಸ್ತಿ ಆಗ್ತಾ ಹೋಗುತ್ತೆ. ಈ ಟೀನ ನಾವು ಕುಡಿದಾಗ ನಮಗೆ ಹೊಟ್ಟೆ ಉಬ್ಬರ ಆಗೋದು, ಗ್ಯಾಸ್ ಆಗೋದು, ಅಸಿಡಿಟಿ ಆಗೋದು, ನಿದ್ರಾಹೀನತೆ ಉಂಟಾಗತ್ತೆ, ಕಾನ್ಸ್ಟಿಪೇಷನ್ ಉಂಟಾಗತ್ತೆ, ಇಂಡೈಜೆಷನ್ ಉಂಟಾಗತ್ತೆ, ಇನ್ನೂ ಹಲವಾರು ಸಮಸ್ಯೆಗಳು ಉಂಟಾಗಬಹುದು. ಹಾಗಾಗಿ ನಾವು ಬಿಸಿ ಬಿಸಿಯಾದಂಥ ಫ್ರೆಶ್ ಆದಂಥ ಟೀನ ಕುಡಿಬೇಕು. ಅದನ್ನು ಹಾಗೆ ಇಟ್ಟು ಮತ್ತೆ ಅದನ್ನು ಮತ್ತೆ ಬಿಸಿ ಮಾಡಿಕೊಂಡು ರೀಹೀಟ್ ಮಾಡ್ಕೊಂಡು ಕುಡಿಯೋದ್ರಿಂದ ಹಲವಾರು ಸಮಸ್ಯೆಗಳು ಉಂಟಾಗತ್ತೆ. ಇದರಿಂದ ನಾವು ತಿಳಿದುಕೊಳ್ಳಬೇಕಾದಂಥ ವಿಷಯ ಅಷ್ಟೇ, ನಾವು ಯಾವಾಗಲೂ ಅಡುಗೆ ಮಾಡಬೇಕಾದ್ರೆ ಇಲ್ಲಿ ಹೇಳಿದಂಥ ವಿಷಯಗಳನ್ನು ಗಮನದಲ್ಲಿಟ್ಟುಕೊಂಡು ಪದೇ ಪದೇ ಆಹಾರ ಪದಾರ್ಥಗಳನ್ನು ಬೇಯಿಸುವುದನ್ನು ನಾವು ಕಡಿಮೆ ಮಾಡಬೇಕು. ಇದುವರೆಗೂ ನಾನು ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು. ಈ ವಿಡಿಯೋದಿಂದ ನಿಮಗೆ ಸ್ವಲ್ಪ ಉಪಯೋಗಕ್ಕೆ ಬಂದ್ರೂ ನನಗಷ್ಟೇ ಸಾಕು. ಮತ್ತು ಯಾರು ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಇವಾಗಲೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಒಂದು ಲೈಕ್ ಕೊಡೋದಂತೂ ಮರೀಲೇಬೇಡಿ ಫ್ರೆಂಡ್ಸ್. ಮತ್ತೆ ಭೇಟಿಯಾಗೋಣ ಹೊಸದೊಂದು ವಿಡಿಯೋದೊಂದಿಗೆ. Till then, be happy, take care, bye.